ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್. ಇವತ್ತು ಒಂದು butter fruit ಬೆಳೆದಿರುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ಒಂದು ಜಾಗದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ಅವಾಗ ಒಂದು ಫ್ಲವರಿಂಗ್ ಆಗಿರುವಂಥದ್ದು ವಿಡಿಯೋಗಳು ಸಾಕಷ್ಟು ಮಾಡಿದ್ದೀನಿ. ಎಲ್ಲ ಥರದ ವೆರೈಟಿ ಇದೆ ಅಂತಲೂ ಕೂಡ ಹೇಳಿದ್ದೆ ನಿಮಗೆ. ಇವತ್ತು ಆ ಒಂದು ವೆರೈಟಿನಲ್ಲಿ ಯಾವ್ಯಾವ ಒಂದು ವೆರೈಟಿಯ ಒಂದು ಹಣ್ಣುಗಳಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಮೊದಲು ಇಂತಿಂಥದೇ ವೆರೈಟಿ ಇದೆ ಅಂತ ನಾನು ಹೇಳಿದೆ, ಬಟ್ ಅವಾಗ ನಿಮಗೆ ಕಾಯಿ ಬಂದಿರಲಿಲ್ಲ, ನೋಡೋದಕ್ಕೆ ನಿಮಗೆ ಇಂಥದೇ ವೆರೈಟಿ ಅಂತ ಗೊತ್ತಾಗ್ತಿರಲಿಲ್ಲ. ಇವತ್ತೇನಿದೆ ಅಂತಾರೆ ಆಲ್ಮೋ ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಕೂಡ ಹಾರ್ವೆಸ್ಟಿಂಗ್ ಬಂದಿರುವಂಥದ್ದು. ಪ್ರತಿಯೊಂದು ವೆರೈಟಿನೂ ಕೂಡ ಹಾರ್ವೆಸ್ಟಿಂಗ್ ಬಂದಿರುವಂಥದ್ದು. ಸಾಕಷ್ಟು ವೆರೈಟಿ ಈ ಒಂದು ತೋಟದಲ್ಲೇ ಇರುವಂಥದ್ದು. ನಿಮಗೆ ಸಾಕಷ್ಟು ಮಾಹಿತಿಯನ್ನು ನಾನು ಈ ಒಂದು ದಿನ ಕೊಡೋದಕ್ಕೆ ಅಂತೇಳಿ ಬಂದಿರುವಂಥದ್ದು. ಎಲ್ಲ ಥರ ವೆರೈಟಿಗಳು ಇಂಡಿಯನ್ ಆಗಿರ್ಬೋದು, ಫಾರಿನ್ ವೆರೈಟಿ ಆಗಿರ್ಬೋದು, ಎಲ್ಲ ವೆರೈಟಿಗಳಿದೆ. ಸಂಪೂರ್ಣವಾದ ಡೀಟೇಲ್ಸನ್ನು ತಿಳಿಸ್ತೀನಿ. ತುಂಬಾ ಕೂಡ ವಿಡಿಯೋ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಮಾಡಿರುವಂಥದ್ದು ನಾನು ಎಲ್ಲರೂ ಕೂಡ butter fruit ಬೆಳೀತಾ ಇದ್ದೀವಿ, ಒಂದು ಎರಡು ವರ್ಷದ್ದು, ಮೂರು ವರ್ಷದ್ದು, ಒಂದು ವರ್ಷದ್ದು ಈ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಫ್ಲವರಿಂಗ್ ಆಗ್ತಿರುವಂಥ ಮಾಡಿದ್ದೀನಿ. ಆ ಕಾಯಿಗಳು ಕೂಡ ಎಲ್ಲೂ ಕೂಡ ನಾನು ತೋರಿಸಿಲ್ಲ. ಆದರೆ ಇವತ್ತು ತೋರಿಸಿರುವಂಥದ್ದು ಸಂಪೂರ್ಣವಾಗಿ ಕಾಯಿಗಳು ಹೇಗಿದೆ, ಯಾವ ರೀತಿ ಇದೆ, ಯಾವ ಥರ ಇದ್ರೆ ಹೇಗಿರುತ್ತೆ, ಮತ್ತು ಕಟಾವು ಯಾವ ಹಂತದಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನನ್ನ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ ಹರೀಶ್ ಅಂತ ಅಂದ್ಬಿಟ್ಟು, ಅವರು ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಶುರು ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಹೋದ ವಿಡಿಯೋದಲ್ಲಿ ನಾವು ಬೇರೆ ಬೇರೆ ಒಂದು ಮರಗಳನ್ನೆಲ್ಲ butter fruit ಬಗ್ಗೆ ಎಲ್ಲ ಮಾಹಿತಿಗಳು ಕೊಟ್ಟಿದ್ದೆ. ಆದರೆ ಯಾವುದ್ರಲ್ಲೂ ಹಣ್ಣು ಸಹ ಬಿಟ್ಟಿರಲಿಲ್ಲ, ಎಲ್ಲ ಫ್ಲವರಿಂಗ್ ಆಗಿತ್ತು. ಇವಾಗ ನೀವು ನೋಡ್ತಿರ್ಬೋದು ಎಲ್ಲ ಮರದಲ್ಲೂ ಕೂಡ ಒಳ್ಳೊಳ್ಳೆ ಒಂದು ಎಲ್ಲ ವೆರೈಟಿನೂ ಒಂದು ಹಣ್ಣು ಚೆನ್ನಾಗಿ ಬಂದಿದೆ. ನೋಡಿ, ಮೆಕ್ಸಿಕನ್ ಆ್ಯಸ್ ಅಂತ ಹೇಳಿದ್ದೆ ಒಂದು ಟೈಮಲ್ಲಿ ಹೋದ ವಿಡಿಯೋದಲ್ಲಿ. ಇದು ಎಟಿಂಗರ್ ಅಂತ, ಮೆಕ್ಸಿಕನ್ ಆ್ಯಸಲ್ಲಿ ಫಾರಿನ್ ವೆರೈಟಿ ಇದು ಎಟಿಂಗರ್ ಅಂತ. ನೋಡಿ ಯಾವ ಥರ ಬಂದಿದೆ ಅಂತ, ಎಲ್ಲ ಫ್ರೂಟಿಂಗ್ ಚೆನ್ನಾಗಾಗಿದೆ.
ಮತ್ತೆ ಇಲ್ಲಿ ನೋಡಿ, ಇವಾಗ ಫಾರಿನ್ ವೆರೈಟಿಲಿ ಮೆಕ್ಸಿಕನ್ ಆ್ಯಶ್ ಅಂತ ಹೇಳಿದ್ದೆ. ಇದು ಹೋದ ವಿಡಿಯೋದಲ್ಲಿ ಒಳ್ಳೆ ಫ್ಲವರಿಂಗ್ ಕೂಡ ಆಗಿತ್ತು. ಇವಾಗ ಇಲ್ಲೆಲ್ಲ ನೋಡಿ ಎಷ್ಟು ಒಂದು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಬಂದಿದೆ. ಇದು ಇವಾಗ ಒಂದು ಮೂರನೇ ಹಾರ್ವೆಸ್ಟಿಂಗ್ ಮಾಡ್ತಿದ್ವಿ, ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನೆಕ್ಸ್ಟ್ ನೀವು ಬಲ್ಪು ಅಂತ ಹೇಳಿದ್ದೆ ನಾನು, ಬಲ್ಪು ಗಿಡದ ಫ್ಲವರಿಂಗ್ ಆಗಿದೆ ಅಂತ ಹೇಳಿದ್ದೆ. ಅದು ನಿಮಗೆ ಹೂಲಿ ನಿಮಗೆ ಒಂದು ಸ್ವಲ್ಪ ಕನ್ಫರ್ಮ್ ಇರಲಿಲ್ಲ. ಇವಾಗ ನೋಡಿ ಯಾವ ಥರ ಬಂದಿದೆ ಅಂತ. ಇದು ಕೂಡ ಒಳ್ಳೆ ಇಳುವರಿ ಬಂದಿದೆ. ಇದು ನಾವು ಇವಾಗ ನಿನ್ನೆ ಈಗ ಹಾರ್ವೆಸ್ಟಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡಿದ್ದೀವಿ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಸೈಜ್ ಬರಬೇಕು. ಇದು ಒಂದು ಇನ್ನೊಂದು ಅರ್ಧ ಕೆ ಜಿ ತನಕ ಬರುತ್ತೆ. ಅದಕ್ಕೆ ನೆಕ್ಸ್ಟ್ ವೀಕಲ್ಲಿ ನಾವು ಮಾರ್ಕೆಟಿಂಗ್ ಮಾಡೋಣ ಅಂತ ಹಂಗೆ ಬಿಟ್ಟಿದ್ದೀವಿ. ಬಲೂನ್ ಅಂತ ಹೇಳಿದ್ದೆ, ಬಲೂನ್ ವೆರೈಟಿಲೂ ಕೂಡ ಫ್ಲವರಿಂಗ್ ಆಗಿತ್ತು. ಅದು ಕೂಡ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ. ಇದೀಗ ನಾವು ಒಂದು ಹದಿನೈದು ದಿನ ಒಂದು ಮರಕ್ಕೂ ಇನ್ನೊಂದು ಮರಕ್ಕೂ ಒಂದೇ ಥರ ಎಲ್ಲ ಹಾರ್ವೆಸ್ಟಿಂಗ್ ಮಾಡೋಕ್ಕಾಗಲ್ಲ. ಈಗ ಕೆಲವು ಫ್ಲ ಇವಾಗ ಫ್ರೂಟಿಂಗ್ ಬಂದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ವೇರಿಯೇಷನ್ ಆಗುತ್ತೆ, ಅಥವಾ ಒಂದೊಂದು ತಿಂಗಳಾದರೂ ಆಗ್ಬೋದು. ಆ ಥರ ಹಾರ್ವೆಸ್ಟಿಂಗ್ ಕೂಡ ಮಾಡ್ಬೋದು. ಎಲ್ಲ ಒಂದೇ ಮರದಲ್ಲಿ ಒಂದೇ ಥರ ಹಾರ್ವೆಸ್ಟಿಂಗ್ ಮಾಡೋಕ್ಕಾಗಲ್ಲ. ಒಂದು ಮರದಲ್ಲಿ ಒಂದು ಹದಿನೈದು ದಿನ ಒಂದು ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಇದು ಬಲ್ಪ್ ಅಂತ, ಬಲ್ಪ್ ವೆರೈಟಿಲಿ ನೋಡಿ ಯಾವ ಥರ ಬಂದಿದೆ ಅಂತ. ಇನ್ನೂ ಚೆನ್ನಾಗಿ ಬ ಇನ್ನೂ ಚೆನ್ನಾಗಿ ಬರುತ್ತೆ. ಇನ್ನೊಂದು ಹದಿನೈದು ದಿನ ಬಿಟ್ಟು ಇನ್ನೂ ಸೈಜ್ ಬರುತ್ತೆ ಇದು. ನೋಡಿ ಇದು ಕೂಡ ಯಾವ ಥರ ಬಂದಿದೆ. ಈಗ ಮೆಕ್ಸಿಕನ್ ಆ್ಯಸು ಹಾಕಿದ್ರೆ ಬರೋದಿಲ್ಲ ಅಂತ ಹೇಳ್ತಾರೆ ಕೆಲವರು. ನೋಡಿ ಇವಾಗ ನೀವು ನೋಡಿ ಯಾವ ಥರ ಬೆಳಿಬೋದು ಅಂತ, ನಮ್ಮ ನಮ್ಮಲ್ಲೂ ಕೂಡ ಬೆಳಿಬೋದು ಅಂತ ಒಂದು ಉದಾಹರಣೆಗೆ ನಿಮಗೆ ತೋರಿಸ್ತಾ ಇರೋದು. ಫ್ಲವರಿಂಗ್ ಆಗಿತ್ತು ಹೋದ ಸಲ, ಫ್ಲವರಿಂಗಲ್ಲಿ ನಿಮಗೆ ಕನ್ಫರ್ಮೇಷನ್ ಗೊತ್ತಿಲ್ಲ. ಇವಾಗ ನೀವು ಫ್ರೂಟ್ನೇ ನೋಡ್ಬೋದಲ್ಲ. ಯಾಕೆ ನಾಟಿ ಮಾಡೋಕ್ಕೆ ಕೆಲವು ರೈತರು ತುಂಬ ಕಾಸ್ಟ್ಲಿ ಗಿಡ ಮಾಡೋಕ್ಕಾಗಲ್ಲ ಅಂತ ಹೆದರ್ತಾರೆ. ಇದನ್ನ ನೋಡಿ ನೀವು ಕೂಡ ನಾಟಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದು ಕೂಡ ನಾವು ಗ್ರಾಫ್ಟಿಂಗ್ ಮಾಡಿದ ಒಂದು ಎರಡೂವರೆ ವರ್ಷಕ್ಕೇ ಸೇಮ್ ನಾವು ಇಂಡಿಯನ್ನು ಈಗ ಲೋಕಲ್ ವೆರೈಟಿ ನೋಡ್ತೀವಲ್ಲ, ಸೇಮ್ ಅದೇ ಥರ ಇದು ಕೂಡ ಒಳ್ಳೆ ಇಳುವರಿ ಕೂಡ ಸಹ ಬರುತ್ತೆ. ಅಂದರೆ ಬಲ್ಪ್ ರೌಂಡ್ ಬರುತ್ತಲ್ಲ, ಆ ಥರ ಏನು ಸೈಜ್ ಬರಲ್ಲ. ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಅಷ್ಟು ಬರುತ್ತೆ. ಅಂದರೆ ಕೀಪಿಂಗ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಒಳ್ಳೆ ಡಿಮ್ಯಾಂಡ್ ಇರ್ತ ಇರ್ತಕ್ಕಂಥ ಒಂದು fruit ಇದು. ನೋಡಿ ಇದು ಕೂಡ ಆ್ಯಶ್ ವೆರೈಟಿಗೆ ಸಂಬಂಧಪಟ್ಟಿರೋದು, ಫಾರಿನ್ ವೆರೈಟಿ. ನಿಮಗೆ ಫಾರಿನ್ ವೆರೈಟಿ ಆ್ಯಶ್ ಅಂತ ಬಂದಾಗ ಬಕಾನ್ ಅಂತ ಬರುತ್ತೆ, ಟಿಂಗರ್ ಅಂತ ಬರುತ್ತೆ, ಮತ್ತು ಮೆಕ್ಸಿಕನ್ ಆ್ಯಶ್ ಅಂತ ಬರುತ್ತೆ. ಸುಮಾರು ವೆರೈಟಿಗಳಿದೆ. ಅಲ್ಲಿ ನಾವು ಒಂದು ಏಳರಿಂದ ಎಂಟು ವೆರೈಟಿ ನಾವು ಮಾಡಿದ್ದೀವಿ ಇಲ್ಲಿ. ನಾವು ಈಗ ನಾವು ರೂಟ್ ಸ್ಟಾಕನ್ನು ತಗೊಂಡು ನಾವು ಮದರ್ ಬ್ಲಾಕಿಂದ ನಾವು ಕಟಿಂಗ್ಸ್ ತಗೊಂಡೋಗಿ ಗ್ರಾಫ್ಟಿಂಗ್ ಮಾಡಿ ಒಳ್ಳೆ ಒಳ್ಳೆ ಸಸಿನ ಮಾಡ್ತಕ್ಕಂಥದ್ದು. ನೋಡಿ ಇದು ಇವಾಗ ಒಂದು ಐದು ವರ್ಷ ಆಗಿದೆ ಇದು ಮರ, ತುಂಬ ಎತ್ತರ ಹೋಗಿದೆ ಮತ್ತು ತುಂಬ ಅಗಲ ಕೂಡ ಆಗಿದೆ. ಈಗ ಇದಕ್ಕೆಲ್ಲ ನಾವು ಸ್ವಲ್ಪ ಹಣ್ಣೆಲ್ಲ ಆದಮೇಲೆ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಈ ಸುತ್ತ ನಾವು ಪ್ರೂನಿಂಗ್ ಮಾಡ್ಕೋಬೇಕಾಗುತ್ತೆ. ಪ್ರೂನಿಂಗ್ ಅಂದರೆ ಈಗ ನೆಲಕ್ಕೆ ಬಂದಿರೋದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಈ ಥರ ಮೇಲೆ ಸ್ವಲ್ಪ ಮೇಲೆ ಹೈಟ್ ಹೋಗೋದ್ರನ್ನ ಸ್ವಲ್ಪ ಟಾಪ್ ಕಟ್ ಮಾಡಿ ಆ ಥರ ಸ್ವಲ್ಪ ಬುಷ್ ಥರ ಮಾಡ್ಕೊ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇಳುವರಿ ಕೂಡ ನೆಕ್ಸ್ಟ್ ಇಯರ್ ಚೆನ್ನಾಗಿ ಬರುತ್ತೆ.
ಇದು ಕೂಡ ಫಾರಿನ್ ವೆರೈಟಿ. ನೀವು ಆ ಕಡೆ avocado ಅಂತ ಬಂದಾಗ ಫಾರಿನ್ ವೆರೈಟಿಗಳಲ್ಲಿ ಇದು ತುಂಬ ರೇರು ಸಿಗೋದು. ಇದು ನಾವು ಬೇರೆ ಕಂಟ್ರಿಯಿಂದ ತರಿಸಿ ನಾಟಿ ಮಾಡಿ ಬೆಳೆಸಿ ಇದರಿಂದ ನಾವು ವೆರೈಟಿಗಳ ಹಣ್ಣು ಬಿಟ್ಟು ಕನ್ಫರ್ಮೇಷನ್ ಮಾಡಿಕೊಂಡು ಆಮೇಲೆ ನಾಟಿ ಒಳ್ಳೊಳ್ಳೆ ಸಸಿಗಳನ್ನ ಮಾಡಿ ಕೊಡ್ತಕ್ಕಂಥ ಇದು ಮಾಡ್ತೀವಿ. ಆಮೇಲೆ ನಿಮಗೆ ಮೆಕ್ಸಿಕನ್ ಆ್ಯಶ್ ಅಂತ ಬಂದಾಗ ಮೆಕ್ಸಿಕನ್ ಆ್ಯಶ್ ಆಗಲಿ ಯಾವುದೇ ಆಗಲಿ ಫಾರಿನ್ ವೆರೈಟಿಲಿ ಯಾಶ್ಗೆ ಸಂಬಂಧಪಟ್ಟಿದ್ದು ನೋಡಿದ್ರೆ ನಿಮಗೆ ಹಣ್ಣು ತುಂಬ ರಫಾಗಿ ಬರುತ್ತೆ, ಮತ್ತು ನೈಸ್ ಬರಲ್ಲ. ಇದು ನೋಡೋಕ್ಕೆ ನೀವು ನೋಡ್ತಾ ಇರ್ಬೋದು, ತುಂಬ ನೈಸಾಗಿ ಬರಲ್ಲ, ತುಂಬ ರಫ್ ಬರುತ್ತೆ ಮತ್ತು ದಪ್ಪನೂ ಆಗಲ್ಲ. ಇದು ಏನೋ ಮ್ಯಾಕ್ಸಿಮಮ್ ಅಂದರೆ ಇನ್ನೂರೈವತ್ತರಿಂದ ಇನ್ನೂರು ಗ್ರಾಮು ಅಷ್ಟೇ, ಮ್ಯಾಕ್ಸಿಮಮ್ ಇನ್ನೂರೈವತ್ತು ಗ್ರಾಮ್ ಬರುತ್ತೆ ಅಷ್ಟೇ. ಕೀಪಿಂಗ್ ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತು ಇವಾಗ ನಾವು ಲೋಕಲಲ್ಲಿ ಒಂದು ಒಂದು ವಾರ ಹದಿನೈದು ದಿನ ಅಥವಾ ಫ್ರಿಜ್ಜಲ್ಲಿ ಒಂದು ಹದಿನೈದು ದಿನ ಮ್ಯಾಕ್ಸಿಮಮ್ ಮಾಡ್ಬೋದು. ಇದು ತಿಂಗಳಾನುಗಟ್ಟಲೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಕೆಲವರು ನಮ್ಮ ರೈತರು ನಮಗೆ ಸಂಪರ್ಕ ಮಾಡಿ ಕೇಳಿದಾಗ ಬೇಸಿಗೆ ಟೈಮಲ್ಲಿ ಫ್ಲವರಿಂಗ್ ಆಗಿ ಮತ್ತೆ ಉದುರ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಅದು ಏನಪ್ಪ ಕಾರಣ ಅಂದಾಗ ತುಂಬ ನೀರು ಕೊಡೋಕೆ ಹೋಗ್ಬಾರ್ದು ಆ ಟೈಮಲ್ಲಿ. ತುಂಬ ನೀರು ಕೊಟ್ಟಾಗ ಏನಾಗುತ್ತೆ, ಫ್ಲವರಿಂಗ್ ಉದುರೋಗ್ಬಿಡುತ್ತೆ. ಆ ಟೈಮಲ್ಲಿ ಸ್ವಲ್ಪ ನೀರು ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ ಸ್ವಲ್ಪ ಪ್ರಯತ್ನ ಮಾಡಬೇಕು. ನೋಡಿ, ಇದು ಇವಾಗ ಐದು ವರ್ಷ ಆಗಿದೆ ಮರ. ನಮಗೆ ಸ್ಟಾರ್ಟಿಂಗ್ ಒಂದು ಎರಡೂವರೆ ವರ್ಷಕ್ಕೆ ಒಂದು ಮೂವತ್ತರಿಂದ ಮೂವತ್ತೈದು ಕೆ ಜಿ ಸ್ಟಾರ್ಟ್ ಆಗಿತ್ತು ಇದು fruit. ಮತ್ತು ಇನ್ನೊಂದು ವರ್ಷ ಬಂದು ಈಗ ವರ್ಷಕ್ಕೆ ಎರಡು ಬೆಳೆ ಬರುತ್ತೆ. ಮೂವತ್ತು ಕೆ ಜಿ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಎರಡನೇ ಬೆಳೆಗೆ ಒಂದು ಹದಿನೈದು ಕೆ ಜಿ ಸ್ಟಾರ್ಟ್ ಆಗಿತ್ತು. ಮತ್ತು ಈಗ ಐದನೇ ವರ್ಷ ಈಗ ಮೂವತ್ತು ಕೆ ಜಿ ಸ್ಟಾರ್ಟ್, ಎರಡನೇ ವರ್ಷದಲ್ಲಿ ನಮಗೆ ನಲ್ವತ್ತರಿಂದ ಐವತ್ತು ಕೆ ಜಿ ಸ್ಟಾರ್ಟ್ ಆಗಿದೆ. ಇವಾಗ ಹೇಳ್ಬೇಕು ಅಂದರೆ ನೂರಿಂದ ನೂರೈವತ್ತು ಕೆ ಜಿ ಕೊಟ್ಟಿದೆ ಈ ಸಲ. ತುಂಬ ಒಳ್ಳೆ ಇಳುವರಿ ಕೊಟ್ಟಿದೆ ಮರ. ನಾವು ಎಷ್ಟು ಒಂದು ಕಾಳಜಿಯಾಗಿ ವಹಿಸ್ಕೊಂಡು ಮಾಡ್ತೀವೋ ಅದು ಅಷ್ಟೇ ಕೂಡ ನಮಗೆ ಒಳ್ಳೆ ಇಳುವರಿ ಸಹ ಕೊಡುತ್ತೆ. ಒಳ್ಳೆ ಸೈಜು ಬಂದಿದೆ ನೋಡಿ. ನೀವು ನೋಡ್ತಾ ಇರ್ಬೋದು, ಇದು ಬಲ್ಪು ಎಷ್ಟು ನೀವು ಎಲ್ಲಿ ನೋಡಿದ್ರು ಬರೀ ಫ್ರೂಟೇ ಕಾಣ್ತಿರೋದು. ಅಂದರೆ ಯಾವ ಥರ ಬಂದಿದೆ ನೋಡಿ. ಇದು ಇನ್ನೂ ಸೈಜ್ ಆಗಬೇಕು ಸ್ವಲ್ಪ ನೋಡಿ. ಒಂದು ಒಂದೊಂದರಲ್ಲಿ ಒಂದು ನಾಲ್ಕೈದು ಈಗ ಇಷ್ಟು ಬಂದರೆ ಒಂದೊಂದರಲ್ಲಿ ಐದಾರು ಹಣ್ಣಿತ್ತು. ನಾವು ಅದರಲ್ಲಿ ದಪ್ಪ ದಪ್ಪ ಸೈಜ್ ಇರೋದನ್ನ ಕಟ್ ಮಾಡಿ ಮಾರ್ಕೆಟಿಂಗ್ ಮಾಡಿದ್ದೀವಿ. ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ದಪ್ಪ ಆಗಲಿ ಅಂತ ಹಂಗೆ ಬಿಟ್ಟಿದ್ದೀವಿ. ಇದು ಒಂದು ಮರದಲ್ಲೇ ನೂರಿಂದ ನೂರೈವತ್ತು ಕೆ ಜಿ ಇವಾಗ ಹಾರ್ವೆಸ್ಟಿಂಗ್ ಮಾಡಿದ್ದೀವಿ. ಇನ್ನೂ ಸಹ ಬಂದಿದೆ, ನೋಡ್ಬೋದು ನೀವು. ಇದು ಬಲ್ಪ್ ವೆರೈಟಿ ಅಂತ ನೋಡಿ. ಇದು ತುಂಬ ಕೆಳಗಡೆ ಎಲ್ಲ ಚೆನ್ನಾಗಿ ಯಾವ ಥರ ಬಂದಿದೆ ನೋಡಿ. ಇದು ಯಾವ ಥರ ಬಂದಿದೆ ಅಂತ ತುಂಬ ಚೆನ್ನಾಗಿ ಬಂದಿರತಕ್ಕಂಥದ್ದು ನೋಡಿ. ರೌಂಡು ಇದು. ಸೊ ಅಂದರೆ ನಿಮಗೆ ಮಾರ್ಕೆಟಿಂಗಲ್ಲಿ ನೀವು ಈಗ ಫ್ರೂಟಿಂಗ್ ಮಾಡ್ತೀನಿ ಅಂದಾಗ ಯಾವುದಕ್ಕೆ ಡಿಮ್ಯಾಂಡ್ ಇದೆ ಅಂತ ಕೆಲವರು ಕೇಳ್ತಾರೆ. ನೋಡಿ, ಇದು ಬಲ್ಪ್ ಅಲ್ವಾ, ಬಲ್ಪು ಬಲೂನು ರೌಂಡು ಸೇಮು ಒಂದೇ ರೇಟ್ ಇರೋದು. ಇದಕ್ಕೆ ಇನ್ನೂರು ರೂಪಾಯಿ, ಅದಕ್ಕೆ ಇನ್ನೂರೈವತ್ತು, ಆ ಥರ ಏನೂ ಇಲ್ಲ. ನೀವು ಮಾರ್ಕೆಟಿಂಗ್ಲಿ ಎಲ್ಲೂ ನೋಡಿದಾಗ ಸೇಮು ಎಲ್ಲಕ್ಕೂ ಒಂದೇ ರೇಟ್ ಇದೆ, ಅದರಲ್ಲೇನು ಸಮಸ್ಯೆ ಇಲ್ಲ. ನೋಡಿ, ಇದು ಇವಾಗ ಹಾರ್ವೆಸ್ಟಿಂಗ್ ಆಗಿದೆ. ನಾನು ಹೇಳಿದ್ನಲ್ಲ ಒಂದೊಂದು ತಿಂಗಳು ವೇರಿಯೇಷನ್ ಆಗುತ್ತೆ ಅಂತ. ಈಗ ಅದರಲ್ಲೆಲ್ಲ ಮಾರ್ಕೆಟಿಂಗ್ ಇದರಲ್ಲಿ ಇವಾಗ ಫಸ್ಟು ಫ್ರೂಟಿಂಗ್ ಆಗ್ತಿರೋದು ನೋಡ್ಬೋದು ನೀವು.
ನೆಕ್ಸ್ಟ್ ಇದು ಅದೆಲ್ಲ ಹಾರ್ವೆಸ್ಟಿಂಗ್ ಆದಮೇಲೆ ಇದು ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಮಿಕ್ಸಲ್ಲಿ ಹಾಕೊಂಡಾಗ, ಈಗ ಬಲ್ಪು ಬಲೂನು ಮತ್ತು ರೌಂಡು ಮಿಕ್ಸಲ್ಲಿ ಹಾಕೊಂಡಾಗ ಹದಿನೈದು ದಿನ ಬಲ್ಪು ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಹದಿನೈದು ಬಿಟ್ಟು ಬಲೂನು. ನೆಕ್ಸ್ಟು ಆ ಥರ ಸ್ಟೆಪ್ ಬೈ ಸ್ಟೆಪ್ಪು ನಾವು ಮಾರ್ಕೆಟಿಂಗ್ ಮಾಡ್ಕೋಬೋದು. ನೋಡಿ, ಇದು ಕೂಡ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ನೋಡಿ, ಇದು ಬಲ್ಪು ಇವಾಗ ಸ್ಟಾರ್ಟ್ ಆಗ್ತಿರೋದು. ಇವಾಗ ಅದೆಲ್ಲ ಆದಮೇಲೆ ಇದು ಇಳುವರಿ ಸ್ಟಾರ್ಟ್ ಆಗುತ್ತೆ. ಅಂದರೆ ವೆದರ್ ಮೇಲೆ ನಮಗೆ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಇದು ಬಲ್ಪ್ ಅಂತ. ಬಲ್ಪಲ್ಲಿ ಇದು ತುಂಬ ಒಂದು ಹಂಗೆ ಬಿಟ್ಬಿಟ್ರೆ ಇದು ಬೇಕಾದ್ರೆ ಒಂದು ಒಂದು ತಿಂಗಳ ಹಂಗೆ ಬಿಟ್ಟರೆ ಒಂದೂವರೆ ಕೆ ಜಿ ತನಕ ಹೋಗುತ್ತೆ. ಇದು ಒಳ್ಳೆ ಇಳುವರಿ ಬಂದಿರತಕ್ಕಂಥ ಒಂದು ಹಣ್ಣಿದು. ಮಾರ್ಕೆಟಿಂಗ್ ಮಾಡಿದ್ದೀವಿ, ಅಂದರೆ ಸುಮ್ಮನೆ ಒಂದು ಇನ್ನೂ ಸ್ವಲ್ಪ ದಪ್ಪ ಆಗಲಿ ಅಂತ ಬಿಟ್ಟಿದ್ದೀವಿ. ಮತ್ತು ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು ಅಂದರೆ, ಇವಾಗ ನಾಟಿ ಗಿಡ ಹಾಕಬೇಕು ಅಂತ ಕೆಲವರು ಅಂದ್ಕೊಳ್ತಾರೆ. ನಾಟಿ ಗಿಡ ಇದು ಎಂಟು ವರ್ಷ ಆಗಿದೆ ಇವಾಗ ತಂದಾಕಿ, ಇನ್ನೂ ಸಹ ಯಾವುದೇ ಒಂದು ಹಣ್ಣು ಇನ್ನೂ ಬಂದಿಲ್ಲ. ಇದನ್ನ ನಾನು ಕಟ್ ಮಾಡ್ಬೋದಾಗಿತ್ತು, ಅಂದರೆ ನೋಡೋಣ ಇದು ಯಾವಾಗ ಬರ್ಬೋದು ಹಣ್ಣು ಅಂತ ನಾನು ಸ್ವಲ್ಪ ಬಿಟ್ಟಿದ್ದೀನಿ ಹಂಗೇನೆ. ಹಣ್ಣು ಬಂದರೂ ಕೂಡ ನಮಗೆ ಇನ್ನು ಇದ್ರ ಆಯುಸ್ಸು ಕೂಡ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ಬರುತ್ತೆ ಅಂತ ಒಂದು ಕೇಳ್ಪಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಹಂಗೆ ಬಿಟ್ಟಿದ್ದೀನಿ. ನೋಡೋಣ ಯಾವ ಥರ ಹಣ್ಣು ಬಿಟ್ಟರೆ ಅದನ್ನು ಕೂಡ ನಿಮಗೆ ಒಂದು ವೀಡಿಯೋ ನೆಕ್ಸ್ಟ್ ವೀಡಿಯೋ ಮೂಲಕ ಬೇಕಾದ್ರೆ ನಿಮಗೆ ತೋರಿಸ್ಕೊಡ್ಬೋದು. ನೋಡಿ, ನಾಟಿ ಗಿಡ ಮತ್ತು ತುಂಬ ಒಂದು ಇಪ್ಪತ್ತಡಿ ವರೆಗೂ ಹೋಗಿದೆ. ಅಂದರೆ ನಿಮಗೆ ಫ್ರೂಟಿಂಗ್ ಎಲ್ಲ ನೀವು ಕೀಳಬೇಕು ಅಂದಾಗ ಅದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ನೀವು ಕಸಿ ಮರದ ಗಿಡ ತಗೊಂಡ್ರೆ ಮ್ಯಾಕ್ಸಿಮಮ್ ಒಂದು ಹತ್ತರಿಂದ ಹನ್ನೆ ಹನ್ನೆರಡು ಅಡಿ ಹೋಗುತ್ತೆ. ಈ ಥರ ಏನೋ ಹೈಟೇನು ಹೋಗಲ್ಲ, ಮತ್ತು ಅಗಲ ಬರುತ್ತೆ. ಇದು ಅಗಲ ಹೋಗಲ್ಲ, ಸುಮ್ಮನೆ ಹೈಟ್ ಹೋಗುತ್ತೆ. ನೋಡಿ, ಇದು ರೌಂಡು. ಹೋದ್ಸಲ ಒಳ್ಳೆ ಫ್ಲವರಿಂಗ್ ಆಗಿತ್ತು, ಹಂಗೆ ಕೂಡ ಒಳ್ಳೆ ಇಳುವರಿ ಸಹ ಬಂದಿದೆ. ನೋಡ್ತಾ ಇರ್ಬೋದು ನೀವು. ಮೆಕ್ಸಿಕನ್ ಯಾಸು ಆಲ್ಮೋಸ್ಟ್ ಯಾರು ಬರಲ್ಲ, ಆಗಲ್ಲ ಅಂತ ಹೇಳ್ತಿದ್ರು. ನೀವು ಬಂದು ನೋಡಿದಾಗ ನಿಮಗೂ ಒಂದು ಖುಷಿ ಆಗ್ಬೋದು, ಮೆಕ್ಸಿಕನ್ ಯಾಸ್ ಬಂದಿದೆ ಅಂತ. ಇದು ಬಲೂನ್ ಅಂತ. ಇದು ನಾನು ಗಿಡ ಹಾಕಿದ್ದು ಏಳು ಏಳು ವರ್ಷಕ್ಕೆ ಸ್ಟಾರ್ಟ್ ಆಗಿತ್ತು. ಇದು ಏಳು ವರ್ಷಕ್ಕೆ ಈ ಸೈಜ್ ಬಂದಿತ್ತು. ನಾನೇನು ಮಾಡಿದೆ ಅಂದರೆ ಇದನ್ನ ಫ್ಲವರಿಂಗ್ ಕಿತ್ತಾಕ್ಬಿಟ್ಟೆ. ನಾನು ಮೂರನೇ ವರ್ಷದಿಂದ ತಗೊಳ್ಳೋಣ ಅಂತ ಫ್ಲವರಿಂಗ್ ಎಲ್ಲ ಬಿಟ್ಟು ಮೂರನೇ ವರ್ಷದಿಂದ ಕ್ರಾಪ್ ತಗೊಳ್ತಾ ಇದ್ದೀನಿ. ನೀವು ನೋಡ್ಬೋದು ಯಾವ ಥರ ಇವಾಗಲೇ ಇದು ಯಾವ ಥರ ಚೆನ್ನಾಗಿ ಬಂದಿದೆ ಅಂತ. ಮತ್ತು ಸ್ವಲ್ಪ ಹೈಟ್ ಹೋಗಿದೆ ಗಿಡ. ಹೈಟ್ ಹೋಗಿರೋದನ್ನ ನಾವು ಮಧ್ಯೆ ಟಾಪ್ನ ಕಟ್ ಮಾಡಿಕೊಂಡು ಸ್ವಲ್ಪ ಕೆಳಗಡೆ ಬರೋ ರೀತಿ ಮಾಡ್ಕೋಬೋದು. ನೋಡಿ, ಕೆಳಗಡೆ ಹಣ್ಣು ಬರಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕೆಳಗಡೆ ಫುಲ್ ಕಟ್ ಮಾಡ್ಬಿಡ್ತಾರೆ. ಕೆಳಗಡೆ ಆಲ್ಮೋಸ್ಟ್ ಸ್ವಲ್ಪ ಇದನ್ನೆಲ್ಲ ಕಟ್ ಮಾಡೋಕ್ಕೆ ಹೋಗ್ಬಾರ್ದು ಈ ಬ್ರಾಂಚ್ಗಳನ್ನ. ನೋಡಿ, ನಿಮಗೆ ಇಲ್ಲೇ ನಿಮಗೆ ಫ್ರೂಟಿಂಗು ಚೆನ್ನಾಗಿ ಬರೋ ಒಂದು ಇದು ಸಿಕ್ಕೋದು.
ನೋಡಿ, ಇದು ಇದು ಎರಡು ಹಣ್ಣು ಇನ್ನೊಂದು ಒಂದು ತಿಂಗಳು ನೋಡಿದ್ರೆ ಎರಡು ಹಣ್ಣಿಂದನೇ ಒಂದೂವರೆ ಕೆ ಜಿ ಬರುತ್ತೆ ಅಂತ ಸೈಜ್ ಆಗುವಂಥ ಒಂದು ಬಲ್ಬ್ ವೆರೈಟಿ ಇದು, ಬಲೂನ್ ವೆರೈಟಿ. ನೋಡಿ, ಇದು ಎಷ್ಟು, ಅದೇ ನಾನು ನೂರು ಕೆ ಜಿ ನೂರೈವತ್ತು ಕೆ ಜಿಯಿಂದ ಇದು ಹಾರ್ವೆಸ್ಟಿಂಗ್ ಮಾಡಿದ್ದೀನಿ. ಮತ್ತೆ ಇದು ಬರ್ತಾ ಇದೆ. ಮಾರ್ಕೆಟಿಗೆ ಕೂಡ ನೀವು ನಾನೇ ಮಾಡ್ತಿರೋದು. ನೀವೇನಾದರೂ ಈಗ butter fruit ಎಲ್ಲ ಬೆಳೆಸಿ ಒಳ್ಳೆ ಹಣ್ಣೆಲ್ಲ ಬಂದಿದೆ ಅಂತ ಏನಾದ್ರು ಗೊತ್ತಾದಾಗ ನಿಮಗೆ ಮಾರ್ಕೆಟಿಂಗ್ ಮಾಡೋಕೆ ಆಗ್ತಾ ಇಲ್ಲ ಅಂತ ಏನಾದ್ರು ಹೇಳಿದಾಗ ನಮ್ಮನ್ನು ಕೂಡ ಸಂಪರ್ಕ ಮಾಡಿಕೊಟ್ರೆ ಬೇಕಾದ್ರೆ ನಾನೇ ಮಾರ್ಕೆಟಿಂಗ್ ವ್ಯವಸ್ಥೆ ಬೇಕಾದ್ರೆ ಮಾಡ್ಕೊಡ್ತೀನಿ. ಮತ್ತು ಇದೆಲ್ಲ ಪ್ರೂನಿಂಗು ಮತ್ತು ಇದೆಲ್ಲ ಮಾಡಬೇಕು ಅಂದರೆ ನಾನೇ ಕೂಡ ಬಂದು ನಿಮ್ಮ ತೋಟದಲ್ಲಿ ನಮ್ಮ ಕೆಲ ಕೆಲವರು ಟೀಮ್ಗಳಿದ್ದಾರೆ ಎಕ್ಸ್ಪರ್ಟ್ಸ್ಗಳು, ಅವ್ರು ಕೂಡ ಬಂದು ನಿಮಗೆ ಪ್ರೂನಿಂಗ್ ಎಲ್ಲ ಮಾಡಿಕೊಡ್ತಾರೆ. ಸಾಧ್ಯವಾದರೆ ನಾನು ಸಹ ಬಂದು ನಿಮಗೆ ಮಾಹಿತಿ ಕೊಟ್ಟು ಪ್ರೂನಿಂಗ್ ಎಲ್ಲ ಮಾಡಿಸ್ಕೊಂಡು ವ್ಯವಸ್ಥೆ ಮಾಡಿಕೊಡ್ತೀನಿ. ನಿಮಗೇನಾದರೂ ಗಿಡ ಬೇಕು ಅಥವಾ ಹಣ್ಣು ಬಿಟ್ಟಿದೆ ಮಾರ್ಕೆಟಿಂಗು ಕೂಡ ಮಾಡಿಕೊಡ್ಬೇಕು, ಮತ್ತೇನಾದರೂ ಗ್ರಾಫ್ಟಿಂಗ್ ಬಗ್ಗೆ ಏನಾದರೂ butter fruit ಬಗ್ಗೆ ಏನಾದ್ರು ಮಾಡಬೇಕು ಅಂತ ಏನಾದ್ರು ಇದ್ದರೆ ನನ್ನ ಸಂಪರ್ಕ ಮಾಡ್ಬೋದು. ನನ್ನ ನಂಬರ್ ಇದೆ ಅರವತ್ತ್ಮೂರು ಅರವತ್ತೆರಡು ಹತ್ತೊಂಬತ್ತು ಮೂವತ್ತೊಂಬತ್ತು ಅರವತ್ತು, ಇದು ನನ್ನ ಮೊಬೈಲ್ ನಂಬರ್. ಇದಕ್ಕೆ ನಾ ಕಾಲ್ ಮಾಡಿದಾಗ ಬೇಕಾದ್ರೆ ನಾನು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಇನ್ನೂ ಬೇರೆ ಏನಾದ್ರು ಮಾಹಿತಿ ಬೇಕು ಅಂದಾಗ ನನ್ನ ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು ರೈತ ಬಾಂಧವರೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನೀವೇನೇನು ತಿಳ್ಕೊಂಡ್ರಿ ಅಂತಂದ್ರೆ ಸಾಕಷ್ಟು ಥರದ ವೆರೈಟಿಯನ್ನ ನಮ್ಮ ಇಂಡಿಯಾದಲ್ಲೂ ಕೂಡ ಬೆಳಿಬೋದು. ಫಾರಿನ್ ವೆರೈಟಿ ಏನಂತ ಹೇಳಿದ್ವಿ ನಾವು, ಆ್ಯಶ್ ಅಂತ ಹೇಳಿದ್ವಿ, ಮೆಕ್ಸಿಕನ್ ಆ್ಯಶ್ ಅಂತ ಹೇಳಿದ್ವಿ. ಇನ್ನು ಸಾಕಷ್ಟು ವೆರೈಟಿ ಅಂದರೆ ಒಂದು ಫಾರಿನ್ ವೆರೈಟಿನಲ್ಲೇ ಇನ್ನೂ ಕೂಡ ಸಾಕಷ್ಟು ವೆರೈಟಿಗಳಿದೆ. ಅದನ್ನು ಕೂಡ ಇಲ್ಲಿ ನಾವು ಟ್ರಯಲ್ ಮಾಡಿದ್ವಿ, ಅವು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಬರಲ್ಲ ಕಾಸ್ಟ್ಲಿ ಗಿಡಗಳು ಅಂತಲೂ ಕೂಡ ಹೇಳ್ತಾ ಇದ್ರು. ನಿಮಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಿಡಗಳು ನಾವು ನಿಮಗೆ ಇಲ್ಲಿ ತೋರಿಸಿದ್ದೀವಿ. ಇದೇ ಥರದ ಒಂದು ಸಾಕಷ್ಟು ಏನಾದರೂ ಕೂಡ ಮಾಹಿತಿ ಏನಾದ್ರು ಬೇಕು ಅನ್ನೋದಾದರೆ, ಅಥವಾ ಗಿಡಗಳು ಏನಾದ್ರು ಬೇಕು ಅನ್ನೋದಾದರೆ, ಅಥವಾ ಒಂದು ಫ್ರೋನಿಂಗ್ ಮಾಡೋದಾದ್ರೆ ಆಗಿರ್ಬೋದು, ಅಥವಾ ಒಂದು ಗ್ರಾಫ್ಟಿಂಗ್ ಮಾಡಿರೋ ಆಗಿರ್ಬೋದು, ಅಥವಾ ನಾವು ಏನಾದರೂ butter fruit ಬೆಳೆದಿದ್ದೀವಿ ಅದು ಸೇಲ್ ಮಾಡ್ಕೊಡಿ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಏನಾದ್ರು ಬೇಕಿತ್ತು ಅಂದರೆ, ಅಥವಾ ಏನೋ ಸೇಲ್ ಮಾಡಿಸ್ಕೊಡಿ ಅಂತ ಏನಾದ್ರು ಡೀಟೇಲ್ಸ್ ಬೇಕಿತ್ತು ಅಂತಂದರೆ, ಆ ಒಂದು ಡಿಸ್ಕ್ರಿಪ್ಷನಲ್ಲಿ ನಾವು ಒಂದು ನಂಬರನ್ನು ಹಾಕಿರ್ತೀನಿ, ಹರೀಶ್ ಅಂತ ಅಂದ್ಬಿಟ್ಟು ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಒಂದು ಮಾಹಿತಿನ ನಿಮಗೆ ಕೊಟ್ಟಿರ್ತೀನಿ. ಎಲ್ಲ ಥರದ್ದು ಹಣ್ಣುಗಳ ಬಗ್ಗೆನೂ ಕೂಡ ಡೀಟೇಲ್ಸನ್ನು ನೀವು ತಿಳ್ಕೊಂಡ್ರಿ ಅಂತ ನಾನು ಬಯಸ್ತಾ ಇದ್ದೀನಿ. ಭಾಳ ಅದ್ಭುತವಾಗಿ ಬಂದಿರುವಂಥದ್ದು, ಎಲ್ಲ ಒಂದು ವೆರೈಟಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದೇ ಥರದ ಒಂದು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿಯಾದ ಒಂದು ಬಟರ್ ಫ್ರೂಟನ್ನು ಬೆಳೆದು ಅವರು ಕೂಡ ಒಂದು ಸ್ವಂತ ಬಿಸ್ನೆಸ್ಸನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಡಿ ಎಮ್ ಎಸ್.